ಮತ್ತೆ ಇದೇ ಇದು ಸರ್ ಈಗ.
ನಿಮಗೆ ಏನ್ ಕೆಲಸ ಆಗ್ಬೇಕು ಅರ್ಜಿ ಕೊಡ್ರಿ, ಬೇಕಾ ಹಂಗ ಹೇಳ್ರಿ ನನಗ. ನನಗೆ ಹೇಳಾರ್ದ ಕೆಲಸ ಮಾಡಿದ್ರೆ ಹೇಳಿದ್ರೆ ಹೆಂಗ?
ಈ ಜಾಗ ಉದ್ಘಾಟನೆ ಅಲ್ಲ. ಅಲ್ಲ, ಒಂದ್ ನಿಮಿಷ. ಅಲ್ಲ ಅಂತಂದ್ರೆ ಇದಕ್ಕೆ ನಿಮ್ ಕೆಲಸಕ್ಕೆ ಏನು ಸಂಬಂಧ ಬರಲ್ಲ. ಅವ್ರು ಮುನ್ಸಿಪಾಲಿಟಿ ಅವ್ರ ಫಂಕ್ಷನ್ ಅಂತಾರ ಅವ್ರು. ಆಯ್ತಾ, ತಕೊಂಡು ಹೋಗ್ಲಿ. ಈಗ ಉದ್ಘಾಟನೆಗೆ ಏನಾದ್ರು ಅವ್ರ ಕೆಲಸ ಮಾಡಲ್ಲ ಹಾಕಿದ್ರಂದ್ರೆ ತಪ್ಪು ಅನ್ಸುತ್ತೆ. ಈಗ ಕೆಲಸ ಬೇರೆ ಅಲ್ಲ, ಬೋರ್ಡ್ ಎಲ್ಲ ಕಡೆ ಹಾಗೆ ಎಲ್ಲರೂ ಹಾಕ್ತಿರ್ತಾರೆ. ಈ ನಮ್ದು ಮುನ್ಸಿಪಾಲಿಟಿದ ಕಾಮಗಾರಿ, ನಮ್ದೇ ಉದ್ಘಾಟನೆ ಐತಿ. ಅದಕ್ಕೆ ಇಲ್ಲಿ ಕೆಲಸನೂ ಅಲ್ಲ, ಅಲ್ಲಿ ಕೆಲಸಕ್ಕೆ ಎಲ್ಲ ಕಡೆ ನಾವು ಪ್ರಚಾರ ಸಂಬಂಧ ಹಾಕ್ತಾ ಇದೀವಿ ಅಂತಾರೆ. ಅದ್ರ ಸಂಬಂಧ
ಮಿನಿಸ್ಟರ್ ಬರಾಕ್ತಾರ, ಮಿನಿಸ್ಟರ್ ಎಲ್ಲ ಕಡೆ ಇರ್ತಾವಲ್ಲ. ಈಗ ಇನ್ನೂ
ಇಲ್ಲಿ.
ನೋಡ್ರಿ, ಇವರು ಒಂದು ಎರಡನೇ ಇದನ್ನ ಏನು ಈಗ ಮೂರನೇ ಪೀಡ್ ರೀ, ಮೂರನೇ ಪೀಡ್ ಇರ್ಬೇಕು ಮೋಸ್ಟ್ಲಿ ಇವ್ರು. ಈಗ ಇಲ್ಲಿ ಕಾರ್ಪೊರೇಟರ್ ಐತೆ ಇವರು. ನಾವು ಇವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಮಾಲಿ ಹಾಕಿದ್ವಿ, ಸ್ಟೇಜ್ ಮ್ಯಾಗ ಕುಂದಿರ್ಸಿದ್ವಿ, ಎಲ್ಲ ಮಾಡಿದ್ವಿ ಸರ್ ನಾವು. ಇವ್ರು ನಮಗೆ ಏನಂತಾರೆ ಸರ್, ಇವ್ರು ನಮಗೆ ಬಿಜೆಪಿ ಅಂತ ಹೇಳ್ತಾರೆ, ಇವ್ರು ನಮಗೆ MIM ಅಂತ ಹೇಳ್ತಾರೆ. ಏನ್ರಿ, ಈಗ ನಾವು ನಮ್ಮ ಅಪ್ಪರ ಅಪ್ಪರ ಕಾಲದಿಂದನೂ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವ್ರು ನಾವು. ಈಗ ನಾವ್ ಎಲ್ಲಿಗೆ ಬಂದೇವು ಅಂತ ಹೇಳಿದ್ರೆ, ಯಾರು ಡೆವಲಪ್ಮೆಂಟ್ ಮಾಡ್ತಾರೋ ಅವ್ರಿಗೆ ಓಟ್ ಕೊಡ್ತೇವೆ ನಾವು.
MIM ಮತ್ತು ಬಿಜೆಪಿ ಅನ್ನೋರು ಯಾರು?
ನಾಗರಾಜ್ ಗೌರಿ ಅವ್ರ. ಇದು ಯಾರು ಕೇಳಿದ್ರು ಹೇಳ್ತಾರೆ, ಇಲ್ಲಿ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಆಫೀಸರ್ಗೆ, ಅವ್ರ ಪಾರ್ಟಿಯವ್ರಿಗೆ ಏನಂತಾರೆ ಇವ್ರೆ, ಇಲ್ಲಿ ಯಾಕೆ ಮಾಡಿಲ್ಲಪ್ಪ ಅಂತ ಕೇಳಿದ್ರೆ, ಏ ಅವ್ರು MIM ರೀ, ಅವ್ರ ಬಿಜೆಪಿ ಅಂತ ಹೇಳ್ತಾರೆ ಇವ್ರು. ಏನ್ರಿ, ಈಗ ನಾವೇನ್ ಹೇಳ್ತೀವಿ, ಈಗ ನಮ್ದು ಓಟ್ ಬರ್ತೈತಿ ಇಲ್ಲೇ, ಅದು ಇನ್ನೊಂದು ಬಾಜು ವಾಣೆ ಬರ್ತೈತಿ, ಅಲ್ಲಿ ಕಾರ್ಪೊರೇಟರ್ ಇಮ್ರಾನ್ ಎಲಿಗಾರ ಅದ, ನಮ್ಮ ಓಟ್ ಎಲ್ಲ ಅಲ್ಲೇ ಅದಾವ. ಏನ್ರಿ, ಈಗ ಅವ್ರಿಗೆ ನಾವು ಅವ್ರಿಗೆ ಓಟ್ ಹಾಕಿದ್ರು ಕೇಳಿದ್ರೆ ಅವ್ರಿಗೆ ಅಂತಾರೆ, ನನಗೆ ಇದು ವಾರ್ಡ್ ಬರಂಗಿಲ್ಲ ಅಂತ ಹೇಳ್ತಾರೆ. ಈಗ ಓಟ್ ಇವ್ರು ವಾರ್ಡ್ನವ್ರು ಕೇಳಿದ್ರೆ ನೀವು ನಮ್ಗೆ ಓಟ್ ಹಾಕಿಲ್ಲ, ನೀವು MIM ಹಾಕಿರಿ, ನೀವು ಬಿಜೆಪಿಗೆ ಹಾಕಿರಿ ಅಂತ ಹೇಳ್ತಾರೆ ಇವ್ರು. ಏನ್ ಈಗ MIM ಆಗಲಿ, ಬಿಜೆಪಿ ಇರಲಿ, ಯಾರು ಇರಲಿ ಸರ್, ಅವ್ರು ಹಾಕಿದ್ರೆ ಕೆಲಸ ಮಾಡಬಾರ್ದೇನ್ರಿ? ಈಗ ನೀವು ಈಗ ಇಲ್ಲಿ ಬಂದಿರಿ ಲೈವ್, ನೀವು ಒಂದ್ಸರಿ ಒಂದ್ ಸೆಕೆಂಡ್ ಒಂದ್ ಸ್ವಲ್ಪ ಎಲ್ಲ ಪೂರ್ತಿ ಏರಿಯಾಗ ಒಂದ್ ಸ್ವಲ್ಪ ಅದು ಕವರ್ ಮಾಡ್ಕೊಂಡ್ಬಿಡಿ ಸರ್ ನೀವು. ಇಲ್ಲಿ ಕೆಲಸ ಆಗೇತು ಇನ್ನು ಇಲ್ಲ. ಈಗ ಇದೇನದಲ್ರಿ, JCB February 1ನೇ ತಾರೀಕಿನಿಂದ ದೀಪಕ್ ಚಿಂಚೂರಿ ಅವ್ರ, ಆರಿಫ್ ಭದ್ರಾಪುರ, ಇಲ್ಲಿ ಕಾರ್ಪೊರೇಟರ್ ಅಲ್ರಿ, ಆರಿಫ್ ಭದ್ರಾಪುರ ಅಲ್ಲಿ ಕಾರ್ಪೊರೇಟರ್, ನಾವೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ವಿ. ಕಾಂಟ್ರಿಬ್ಯೂಷನ್ ಮಾಡಿ ಇದು ಕೆಲಸ ಮಾಡತ್ತೀವಿ ನಾವು. 1 ತಾರೀಕಿನಿಂದ ಹಿಡ್ಕೊಂಡು ಇನ್ನೂ ತನಕ ಲೈವ್ ಈಗ ಇನ್ನೊಂದು ಇದು ಪೂರ್ತಿ ನಮ್ದು ಏರಿಯಾದ ಯಾವಾಗಿನ ತನಕ ಕಸ ಸ್ವಚ್ಛ ಆಗಂಗಿಲ್ಲ. ಇಲ್ಲಿ ನಡ್ಕೊಂತ ಹೋಗಕ್ ಬರ್ತಿದ್ದಿಲ್ಲ ಸರ್. ಏನ್ರ ಅಂತಲ್ಲಿ ಈಗ JCB ಬಿಟ್ಟಿಗೆ ನಾವು ಕರೆಕ್ಟ್ ರೋಡ್ ಮಾಡಿ ಎಲ್ಲ ಮಣ್ಣು ತಗೊಂಡು ಇಲ್ಲಿ ಹಾಕಿವ್ ಸರ್. ಅದು ನೀವು ಅದು ಒಂದ್ ಸ್ವಲ್ಪ ಕವರ್ ಮಾಡ್ಕೊಡಿ ಸರ್.
ಈ ಟೈಪ್ ಮಾಡತ್ತೀವಿ. ಈಗ ಇವ್ರದ್ದು ಏನೋ ಅಲ್ಲಿ ಕೆಲಸ ಇದ್ರೆ ಅಭಿವೃದ್ಧಿ ಕೆಲಸಕ್ಕೆ ನಾವು ಯಾವಾಗಲೂ ಅಡ್ಡಿ ಬರಂಗಿಲ್ಲ ಸರ್. ಯಾರ ಮಾಡಲಿ, ಅಭಿವೃದ್ಧಿ ಕೆಲಸ ಆಗಬೇಕು, ಎಲ್ಲ ಕಡೆ ಆಗ್ಬೇಕು. 15 ವರ್ಷ ಬಿಟ್ಟು ಆಗತೈತಿ, 12 ವರ್ಷ ಬಿಟ್ಟು ಆಗತೈತಿ, ಆಗಲಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ ನಮಗೆ. ಇದು ಹೋಲ್ಡಿಂಗ್ ಇವ್ರು ತೆಗಿಬೇಕು. ಇಲ್ಲಿ ತೊಗೊಂಬಂದು ಇಲ್ಲಿ ಹೋಲ್ಡಿಂಗ್ ಹಾಕ್ಯಾರ. ಇಲ್ಲಿ 1 ರೂಪಾಯಿ ಕೆಲಸ ಮಾಡಿಲ್ಲ ಇವ್ರು. ಕೆಲಸ ಮಾಡಿ ತೊಗೊಂಬಂದು ಹಾಕ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಇದು ಹೋಲ್ಡಿಂಗ್ ತೆಗಿಬೇಕು ಸರ್ ಇವ್ರು. ಅದ್ರ ಸಲುವಾಗಿ ನಾವು ಡಿಪಾರ್ಟ್ಮೆಂಟ್ಗೂ ಹೇಳಿದ್ವಿ ರೀ. ಆ ಥರ ಅವ್ರು ಪೊಲೀಸರು ಬಂದು ಸಹಕಾರ ಕೊಡತ್ತಾರ. ಕಾರ್ಪೊರೇಷನ್ ಬಂದಿದ್ರು, ಕಾರ್ಪೊರೇಷನ್ದವ್ರು ಏನಂತಾರ್ರಿ, ಆ ತೆಗಿಯಕ್ ಬರಂಗಿಲ್ಲ ಅಂತ ಹೇಳ್ತಾರೆ ಕಾರ್ಪೊರೇಷನ್ದವ್ರು. ಆ ಎದಕ್ ತೆಗಿಯಕ್ ಬರಂಗಿಲ್ಲ, ಏನ್ ತೆಗಿಯಕ್ ಬರಂಗಿಲ್ಲ, ಈಗ ನೀವು ಅವ್ರದ್ದೇ ಒಂದ್ ಸ್ವಲ್ಪ ಅವ್ರ ಕಡೆಯಿಂದ.
ಸರ್ ಹೇಳಿ, ಯಾವ ವಿಷಯ ಕಾರಣ ಈ ಸಮಸ್ಯೆ?
ನಮಸ್ಕಾರ ರೀ. ನಾವು ಹುಬ್ಬಳ್ಳಿ ಶಿಮ್ಲಾ ನಗರ್ 34 ವಾರ್ಡ್ನಿಂದ ಎಲ್ಲ ಮಂದಿ ಸಲ ನಾವು ಮಾತಾಡತ್ತೀವಿ. ಮೊದಲನೇ ಮಾತು ಕಾಲನಿ ಜನ. ಇಲ್ಲಿ ಏನಾಗೈತ್ರಿ, 8 ವರ್ಷದಿಂದ ಕಾಣಕತ್ತಿದ್ರಿ. ಇದು 15 ವರ್ಷ 20 ವರ್ಷ ಅದು ಬೇಡ. 8 ವರ್ಷದಿಂದ ಈ ಏರಿಯಾಗೆ ಕಾರ್ಪೊರೇಟರ್ ಬರುದು ನಾಗರಾಜ್ ಗೌರಿ ಅವ್ರದ ಅವರ್. ಅವ್ರಿಗೆ ಹೋಗಿ ಕೇಳಿದ್ರು, ನಮ್ಮ ಏರಿಯಾನಾಗೆ ಲೈಟ್ ಇಲ್ಲ, ಆಮೇಲೆ ಚಂಬರ್ ರೋಡ್ ಮೇಲೆ ಬಹಳ ನೀರು ಹೊಂಟೈತಿ, ಆಮೇಲೆ ರೋಡ್ ಮೇಲೆ ಎಲ್ಲ ಗಿಡ ಹತ್ತೈತಿ, ಸತ್ತಿದ ಮೇಲೆ ಮಂದಿ ಕರ್ಕೊಂಡು ಹೋಗ್ಬೇಕಂದ್ರೆ ಹತ್ತಾಕೈತಿ, ಸ್ವಲ್ಪ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರ ಈ ಏರಿಯಾ ನಮ್ಗೆ ಬರಂಗಿಲ್ಲ ಫಸ್ಟ್ ಮಾತು ಹೇಳ್ತಾರೆ. ಇಮ್ರಾನ್ ಎಲ್ಗಾರ್ ಅವ್ರಿಗೆ ಬರ್ತೈತಿ. ಇಮ್ರಾನ್ ಎಲ್ಗಾರ್ ಅವ್ರ ಕಡೆ ಹೋದ್ರೆ ಅದ್ ನಾಗರಾಜ್ ಗೌರಿ ಅವ್ರಿಗೆ ಬರ್ತೈತಿ. ಇವ್ರು ಎರಡು ಮಂದಿನಾಗೆ ನಾವು ಏನ್ ಮಾಡಿದ್ವಿ, ದೀಪಕ್ ಚಿಂಚೂರಿ ಸಾಹೇಬರಿಗೆ ಕರೆದಿವಿ 15 ದಿವಸ ಹಿಂದೆ. ಅವ್ರಿಗೆ ನಮ್ ಹಿಂಗ್ ಸಮಸ್ಯೆ ಐತಿ, ಏನ್ ಮಾಡ್ಬೇಕು ಸರ್ ಅಂತ ಹೇಳಿದ ಮೇಲೆ ಅವ್ರು ಏನಂತ ಹೇಳಿದ್ರು, ಒಂದ್ ಕೆಲಸ ಮಾಡ್ರಿ, ನಾನು JCB ಮತ್ತು ಟ್ರ್ಯಾಕ್ಟರ್ ಕಳಿಸ್ತೀನಿ, ನಿಮ್ ಏರಿಯಾ ಏನೇನ್ ಕ್ಲೀನಿಂಗ್ ಐತಿಲ್ಲ, ಕ್ಲೀನಿಂಗ್ ಎಲ್ಲ ಮಾಡಿಸ್ತೀನಿ, ಇದರ ಕಾರ್ಪೊರೇಷನ್ಗೆ ಇದ್ರ ರೊಕ್ಕ ಹಚ್ಚಂಗಿಲ್ಲ, ನಾನ್ ಕೊಡ್ತೀನಿ ಅಂತ ಹೇಳಿ ಅವರು ನಮ್ಮ ಜಮಾತ್ ಅವರು ಮತ್ತೆ ಎಲ್ಲರೂ ಕೂಡಿ ರೊಕ್ಕ ಹಾಕಿ ಎಲ್ಲ ಈಗ 8 ದಿವ್ಸ ಕರೆಕ್ಟ್ ನಾವು ಕ್ಲೀನ್ ಮಾಡಿಸಿವ್ರಿ.
ಕಾರ್ಪೊರೇಷನ್ ನಾವು ಮಾಡಿವ್ರಿ, ನಾವು ಹಾಕಿವ್ರಿ.
ಎಲ್ಲ ನಮ್ ಕಡೆ ಫೋಟೋ ಐತಿ, ಎಲ್ಲ ಐತ್ರಿ. ಅವ್ರ ಕಾರ್ಪೊರೇಟರ್ ಇಂದ ಯಾ ಇಷ್ಟು ಬ್ಯಾನರ್ ತೆಗೀರಿ ಅಂತ ಅಷ್ಟೇ ಹೇಳಕ್ತಿವ್ರಿ, ಬ್ಯಾರೆ ಏನಿಲ್ಲ.
ಈಗ ತಾವು ಏನು ಹೇಳಕ್ ಬಯಸ್ತೀರ ಇರೋದು?
ಏನಿಲ್ಲ ಸರ್, ಅವ್ರು ಕ್ಲೀನ್ ಮಾಡಿಲ್ಲ, ಅದು ತಪ್ಪು ಬೋರ್ಡ್ ಹಚ್ಚಿತ್ತು ಅವ್ರದ್ದು.
ಅದು ಬೋರ್ಡ್ ತಕೊಳ್ಳಿ ಅಂತ, ಬೋರ್ಡ್ ತಕೊಳ್ಳಿ ಅಂತ ಅದ್ರ ಸಂಬಂಧ ನಾವು.
ಹೌದಾ? ತಮ್ಮ ಹೆಸರು?
ಸರ್ಫರಾಜ್.
ಸರ್.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.